Hi friends, welcome to Chaithra vlogs. ಇವತ್ತಿನ ವ್ಲಾಗ್ ಏನಂತ ಅಂದರೆ ಬ್ಯೂಟಿಫುಲ್ ಆಗಿರೋ ಸೀರೆ ತಂದಿದ್ದೀನಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಮತ್ತು ಕಮ್ಮಿ ಪ್ರೈಸಲ್ಲೂ ಕೂಡ ಇದೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ಒಂದೊಂದೇ ಶೋ ಮಾಡ್ತಾ ಹೋಗ್ತೀನಿ. ಫಸ್ಟ್ ಒನ್ನು ಇದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗಿದೆ. ಎಲ್ಲ ಒಂದು ಐದು ಸಾವಿರ ರೂಪಾಯಿ ಸೀರೆ ಇದ್ದಂಗಿದೆ. ಆದರೆ ಇದು ಬೆಲೆ ಕೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಕಮ್ಮಿ ಪ್ರೈಸಲ್ಲಿ ಬಂದಿದೆ ಮಾತ್ರ. ನೋಡ್ತಾ ಇರ್ಬೋದು ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಈಗ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಇದು ಬಂದು ಇದು ಬ್ಲೌಸ್ ಪೀಸು, ಇದು ಸೆರಗು. ನೋಡಿ ಸ್ಯಾರಿ ಫುಲ್ಲು ಈ ಥರ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ. ಇದು ಕೆಳಗಡೆ ಬರುತ್ತೆ, ಮೇಲ್ಗಡೆ ಚಿಕ್ಕ ಬಾರ್ಡ್ರ್ ಬಂದಿದೆ. ನಿಮ್ಗೆ ತೋರಿಸ್ತೀನಿ. ಇದು ಕೆಳಗಡೆದು ನೋಡಿ, ಮೇಲ್ಗಡೆ ಸ್ಮಾಲ್ ಬಾರ್ಡ್ರಲ್ಲಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಈ ಕಲರ್ ಕಾಂಬಿನೇಷನ್ ತುಂಬಾ, ಬ್ಲೂ ಕಲರ್ ತುಂಬಾ ಇದೆ, ಆದರೆ ಈ ಕಲರ್ ಕಾಂಬಿನೇಷನ್ ಇರಲಿಲ್ಲ, ಅದಕ್ಕೆ ಇದು ತೊಗೊಂಡೆ. ತುಂಬಾ ಗ್ರ್ಯಾಂಡಾಗಿ ಕಾಣ್ತಿದೆ ಅಂತಲೇ ಹೇಳ್ಬೋದು ಕಾಂಬಿನೇಷನ್ ಮಾತ್ರ. ಇದ್ರ ಪ್ರೈಸು ಅಷ್ಟೇ ಕಮ್ಮಿ ಪ್ರೈಸಲ್ಲೇ ಸಿಕ್ಕಿದೆ ನನಗೆ. ನಾನು ಫೈವ್ ಹಂಡ್ರೆಡು ಕೊಟ್ಟಿಲ್ಲ ಇದಕ್ಕೆ, ಅಷ್ಟು ಕಮ್ಮಿ ಪ್ರೈಸಲ್ಲೇ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈಗ ನಿಮಗೆ ತೋರಿಸ್ತೀನಿ ನಾನು ಎಷ್ಟು ಕೊಟ್ಟೆ ಅಂತ. ನಾನ್ನೂರ ನಲ್ವತ್ತೆಂಟು ರೂಪಾಯಿ ಅಷ್ಟೇ ಫ್ರೆಂಡ್ಸ್ ಕೊಟ್ಟಿರೋದು ಇದಕ್ಕೆ. ನೋಡಿ, ಇದು ನಾನ್ನೂರ ನಲ್ವತ್ತೈದು ರೂಪಾಯಿಗೆ ಯಾರು ನಲ್ವತ್ತೆಂಟು ರೂಪಾಯಿಗೆ ಯಾರು ಕೊಡ್ತಾರೆ ಹೇಳಿ? ಇಷ್ಟು ಚೆನ್ನಾಗಿರೋದು ತುಂಬಾ ಚೆನ್ನಾಗಿದೆ ಮಾತ್ರ. ಇದಕ್ಕೆ ಫೈವ್ ಹಂಡ್ರೆಡು ನಾನು ಕೊಟ್ಟಿಲ್ಲ. ಇದು ನೀವು ಅಂಗಡಿಲೆಲ್ಲ ತೊಗೊಳ್ತೀನಿ ಅಂದರೆ ನಿಜವಾಗ್ಲೂ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಕ್ವಾಲಿಟಿನೂ ಚೆನ್ನಾಗಿದೆ ಮತ್ತು ಪ್ರೈಸೂ ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಈಗ ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ ಇನ್ನೊಂದು ಸೀರೆನ. ಇದು ಇಷ್ಟ ಆಯಿತಾ ಕಮೆಂಟ್ ಮಾಡಿ. ನಿಮ್ಮ ಫ್ರಾ ಫ್ಯಾಮಿಲಿ ಫ್ರೆಂಡ್ಸ್ಗೂ ಪ್ಲೀಸ್ ಒಂದು ಶೇರ್ ಮಾಡಿ ನಿಮ್ಗೆ ಇಷ್ಟ ಆದರೆ. ಈಗ ಇನ್ನೊಂದು ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್. ಇದು ನೆಕ್ಸ್ಟ್ ಸೀರೆ ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಗ್ರೇ ಕಲರಲ್ಲಿ ಬಂದಿದೆ, ಗ್ರೇ ಮತ್ತು ಬ್ಲೂ ಕಲರ್ ಬಾರ್ಡ್ರ್ ಬಂದಿದೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಕೆಳಗಡೆ ಬಂದು ಬಿಗ್ ಬಾರ್ಡ್ರಲ್ಲಿ ಬಂದಿದೆ, ಮೇಲ್ಗಡೆ ಚಿಕ್ಕ ಬಾರ್ಡ್ರಲ್ಲಿ ಬಂದಿದೆ. ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು.
ನೋಡಿ, ಇದು ಸೆರಗು ಫುಲ್ಲು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಮಾತ್ರ. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ ನೋಡಿ. ಫುಲ್ಲು ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು. ಬ್ಲೌಸು ಬ್ಲೂ ಕಲರಲ್ಲಿ ಕೊಟ್ಟಿದ್ದಾರೆ ನೋಡಿ. ಪಕ್ಕದಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ. ಫುಲ್ ಪ್ಲೈನು ಬ್ಲೌಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ, ಸಾಫ್ಟಾಗೂ ಕೂಡ ಇದೆ. ಫಸ್ಟ್ ಒನ್ ನಿಮ್ಗೆ ತೋರಿಸಿದ್ನಲ್ಲ, ಅದು ಸಾಫ್ಟಾಗಿತ್ತು. ಇದೂ ತುಂಬಾ ಸಾಫ್ಟಾಗಿದೆ ಅಂತಲೇ ಹೇಳ್ಬೋದು ನೋಡಿ. ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಇದು ವೇರ್ ಮಾಡಿದಾಗ ನಿಮಗೆ. ಸುಮ್ಮನೆ ಹಿಂಗೆ ತೋರಿಸ್ದೆ ಅಷ್ಟೇ, ತುಂಬಾ ಚೆನ್ನಾಗಿದೆ ಇದೂ ಅಷ್ಟೇ. ಇದೂ ಅಷ್ಟೇ ತುಂಬಾ ಕಮ್ಮಿ ಪ್ರೈಸು. ನಿಮಗೆ ಈಗ ತೋರಿಸ್ತೀನಿ. ಐನೂರ ಮೂವತ್ತೇಳು ರೂಪಾಯಿ ಅಷ್ಟೇ ಕೊಟ್ಟಿರೋದು ಫ್ರೆಂಡ್ಸ್. ನೋಡಿ, ಅವ್ರು ವೇರಿಂಗ್ ಮಾಡಿದಾರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಫೋಟೋದಲ್ಲಿರೋದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಇನ್ನೊಂದು ತೋರಿಸ್ತೀನಿ ಬನ್ನಿ. ನೋಡಿ, ನೆಕ್ಸ್ಟ್ ಸೀರೆ ಬಂದು ಇದು. ಇದೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನೀವು ಲೈಟ್ ಕಲರ್ ಇಷ್ಟಪಟ್ಟರೆ ಇದು ಆರಾಮಾಗಿ ತೊಗೋಬೋದು. ಸ್ಮೂತಾಗೂ ಇದೆ ಮತ್ತು ಗ್ರ್ಯಾಂಡಾಗೂ ಕಾಣುತ್ತೆ. ಇದು ಅಷ್ಟೇ ಕಮ್ಮಿ ಪ್ರೈಸೇನೆ. ಈ ಥರ ಕೆಳಗಡೆ ಬಂದು ಇದು ಬಿಗ್ ಬಾರ್ಡ್ರು, ಮೇಲ್ಗಡೆ ಈ ಥರ ಚಿಕ್ಕ ಬಾರ್ಡ್ರಲ್ಲಿರುತ್ತೆ. ಸ್ಯಾರಿ ಫುಲ್ಲು ಈ ಥರ ಬುಟ್ಟ ಕೊಟ್ಟಿದ್ದಾರೆ. ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ಇದು ಸೆರಗು. ಸ್ಯಾರಿ ಫುಲ್ಲು ಈ ಥರ ಬುಟ್ಟಗಳು ಬಂದಿದೆ ನೋಡಿ. ತುಂಬಾ ಗ್ರ್ಯಾಂಡಾಗಿ ಲೈಟ್ ಕಲರಲ್ಲಿ ಕಾಂಬಿನೇಷನ್ ಮಾತ್ರ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಕೆಳಗಡೆನೂ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಲೈಟ್ ಕಲರ್ ಇಷ್ಟಪಡೋರು ಇದು ಆರಾಮಾಗಿ ತಗೋಬೋದು. ಕಲರ್ ಕಾಂಬಿನೇಷನ್ ಅಂತೂ ಇದು ತುಂಬಾ ಚೆನ್ನಾಗಿ ಬಂದಿದೆ ಮತ್ತು ಗ್ರ್ಯಾಂಡಾಗಿ ಬಂದಿದೆ, ಕಮ್ಮಿ ಪ್ರೈಸಲ್ಲೂ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ, ಇದು ಬ್ಲೌಸ್ ಪೀಸು ತುಂಬಾ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಯಾವುದೇ ಥರ ವರ್ಕ್ ಮಾಡಿಸ್ದಂತೆ ಹಂಗೇನೆ ಸ್ಟಿಚಿಂಗ್ ಮಾಡಿಸ್ಬೋದು, ಅಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ನಿಮಗೆ ಜಸ್ಟ್ ಹಿಂಗೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಕಲರ್ ಕಾಂಬಿನೇಷನಲ್ಲೂ ನನ್ನ ಹತ್ರ ಇರಲಿಲ್ಲ ಅಂತ ಅಂದ್ಬಿಟ್ಟು ಇದೊಂದು ಬುಕ್ ಮಾಡಿಕೊಂಡೆ ಫ್ರೆಂಡ್ಸ್. ಇದು ಅಷ್ಟೇ ಕಮ್ಮಿ ಪ್ರೈಸು. ಈಗ ನಿಮ್ಗೆ ಹೇಳ್ತೀನಿ ಎಷ್ಟು ಪ್ರೈಸು ಅಂತ, ಇದಕ್ಕೆ ಎಷ್ಟು ಕೊಟ್ಟೆ ಅಂತ.
ಇದು ಐನೂರ ಎಂಬತ್ತೊಂದು ರೂಪಾಯಿ ನೋಡಿ. ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ ಇದನ್ನು. ನೆಕ್ಸ್ಟ್ ಇದು ಬ್ಲೂ ಕಲರಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದಂತೂ ಫುಲ್ಲು ಗ್ರ್ಯಾಂಡಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಇದಕ್ಕೆ white blouse, half half white ಇರುತ್ತಲ್ಲ, ಅದು ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗೆಲ್ಲ ಟ್ರೆಂಡಿಂಗ್ ಆಗಿದೆ ಬ್ಲೂ ಕಲರ್ಗೆ ಆಫ್ ವೈಟು ಇಲ್ಲ ಫುಲ್ ವೈಟು ಆ ಥರ ವೇರ್ ಮಾಡ್ತಾಯಿದ್ದಾರೆ ಎಲ್ಲರೂ. ನೋಡಿ, ಕೆಳಗಡೆ ಗೋಲ್ಡ್ ಜರೀಲಿ ಬಾರ್ಡ್ರ್ ಕೊಟ್ಟಿದ್ದಾರೆ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಇದು ಕೆಳಗಡೆ ಬರುತ್ತೆ, ಇದು ಸ್ಮಾಲ್ ಬಾರ್ಡ್ರು ಮೇಲ್ಗಡೆ ಬರುತ್ತೆ. ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ, ಇದು ಸರ್ಗು ಎಷ್ಟು ಗ್ರ್ಯಾಂಡಾಗಿ ಕಾಣ್ತಿದೆ ನೋಡಿ. ಫುಲ್ಲು ಇದು ಚೆಕ್ಸಲ್ಲಿ ಬರುತ್ತೆ ಸ್ಯಾರಿ ಫುಲ್ಲು. ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ ಈ ಸೀರೆನೂ. ವೇರ್ ಮಾಡಿದಾಗ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಇದು ಬ್ಲೌಸು ರನ್ನಿಂಗ್ಗೆ ಕೊಟ್ಟು ಇಲ್ಲ, ಇದು ಚೆಕ್ಸ್ ಕೊಟ್ಟಿದ್ದಾರೆ, ಇದು ಲೈನ್ಸಲ್ಲಿ ಬಂದಿದೆ ನೋಡಿ. ಇದು ಬ್ಲೌಸ್ ಪೀಸ್. ಸುಮ್ಮನೆ ಜಸ್ಟ್ ಹಿಂಗೆ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ. ಇದು ಅಷ್ಟೇ ಕಮ್ಮಿ ಪ್ರೈಸು. ನಿಮಗೆ ಈಗ ತೋರಿಸ್ತೀನಿ ಎಷ್ಟು ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಇದು ಏಳ್ನೂರ ಅರವತ್ತು ರೂಪಾಯಿ ಅಷ್ಟೇ. ಇದು ಕೂಡ ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಬಂದಿದೆ ಅಂತ ಹೇಳ್ಬೋದು. ನಿಮ್ ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you watching. Okay, bye friends.